ವಿಜಯಪುರ ಪಟ್ಟಣದ ಇಪ್ಪತ್ಮೂರನೇ ವಾರ್ಡಿನ ರೇಹಮತ್ ನಗರದಲ್ಲಿ ನಗರೋತ್ಥಾನ ಯೋಜನೆಯಡಿಯಲ್ಲಿ ಕೊಳವೆಬಾವಿ ಕೊರೆಯಲು ಪುರಸಭೆ ಅಧ್ಯಕ್ಷೆ ಎಸ್. ಭವ್ಯಾ ಮಹೇಶ್ ಅವರು ಚಾಲನೆ ನೀಡಿ ಮಾತನಾಡಿದ ಅವರು, ನಗರೋತ್ಥಾನ ಯೋಜನೆಯಡಿಯಲ್ಲಿ ಎರಡು ಕೋಟಿ ಐವತ್ತೇಳು ಲಕ್ಷ ಅನುದಾನ ಬಿಡುಗಡೆಯಾಗಿದ್ದು, ಬಹುತೇಕ ಕಾಮಗಾರಿಗಳು ಮುಗಿದಿವೆ. ಈ ಯೋಜನೆಯಡಿಯಲ್ಲಿ ವಾರ್ಡ್ ನಂ. ಒಂದು, ಒಂಬತ್ತು, ಇಪ್ಪತ್ಮೂರುಗಳಲ್ಲಿ ಕುಡಿಯುವ ನೀರಿಗಾಗಿ ಕೊಳವೆಬಾವಿ ಕೊರೆಯಲು ಕ್ರಿಯಾಯೋಜನೆ ಮಾಡಲಾಗಿತ್ತು. ಅದರಂತೆ ಇಪ್ಪತ್ಮೂರನೇ ವಾರ್ಡಿನಲ್ಲಿ ಚಾಲನೆ ನೀಡಲಾಗಿದೆ. ಆರಂಭವಾಗಿದ್ದು, ಕೊಳವೆಬಾವಿಗಳಲ್ಲಿ ನೀರಿನ ಇಳುವರಿ ಕಡಿಮೆಯಾಗಿದ್ದು, ಕೊಳವೆಬಾವಿಗಳು ಕೊರೆಸಲಾಗುತ್ತಿದ್ದು ಅನಿವಾರ್ಯವಾಗಿದೆ. ಸಾರ್ವಜನಿಕರು ಬೇಗೆಯಲ್ಲಿ ನೀರನ್ನು ಮಿತವಾಗಿ ಬಳಕೆ ಮಾಡಿಕೊಳ್ಳಬೇಕು ಎಂದರು. ಇಪ್ಪತ್ಮೂರನೇ ವಾರ್ಡಿನ ಸದಸ್ಯರಾದ ಸೈಯದ್ ಎಕ್ಬಾಲ್ ಮಾತನಾಡಿ, ವಾರ್ಡಿನಲ್ಲಿ ಇತ್ತೀಚೆಗೆ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣವಾಗುತ್ತಿದ್ದು, ಬೇಗೆಯಲ್ಲಿ ನೀರಿನ ಬವಣೆ ಆಗದಂತೆ ಕೊಳವೆಬಾವಿ ಕೊರೆಸಲಾಗುತ್ತಿದೆ ಎಂದರು. ಪುರಸಭೆ ಉಪಾಧ್ಯಕ್ಷೆ ತಾಜುನ್ನಿಸಾ ಮೆಹಬೂಬ್ ಪಾಷಾ, ಸದಸ್ಯರಾದ ವಿ ನಂದಕುಮಾರ್, ಎಂ. ನಾರಾಯಣಸ್ವಾಮಿ, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದ ಗೌಸ್ ಖಾನ್, ಮುಖಂಡರಾದ ಕೆ. ಎಂ. ಮಧು, ನಜಾಜ್ ಪಾಷ್, ಮಲಿಸಾಬ್ ಪಾಷಾ, ಪಾಷಾ, ಗುತ್ತಿಗೆದಾರ ವೆಂಕಟೇಶಪ್ಪ, ಸ್ಥಳೀಯ ಮುಖಂಡರು ಹಾಜರಿದ್ದರು.
الرحيم، مالك يوم الدين، إياك نعبد وإياك نستعين، اهدنا الصراط المستقيم، صراط الذين أنعمت عليهم، غير المغضوب عليهم ولا الضالين.
ನಿನೆಚಾನೆ பண்றதுக்கு வேற.
ಅದ್ರಲ್ಲಿ ಕಾಮಗಾರಿ ಸ್ಟಾರ್ಟ್ ಆಗಿದೆ. ಆದಷ್ಟು ಇವಾಗೆಲ್ಲ ಕಾಮಗಾರಿ ಮುಕ್ತಾಯ ಆಗ್ತಾ ಬಂತು. ಅದರಲ್ಲಿ ಇಪ್ಪತ್ತ್ಮೂರನೇ ವಾರ್ಡಲ್ಲಿ ಇವತ್ತು ಬೋರ್ ಪ್ರಾರಂಭ ಮಾಡಿದ್ದೀವಿ. ಆ, ನಗರೋತ್ಥಾನದಲ್ಲೇ ಆ, ಒಂದನೇ ವಾರ್ಡ್ಗೊಂದು, ಒಂಬತ್ತನೇ ವಾರ್ಡ್ಗೊಂದು ಪ್ರಾವಿಷನ್ ಆಗಿದೆ. ಅದರಲ್ಲಿ ಇವತ್ತು ಇಪ್ಪತ್ತ್ಮೂರನೇ ವಾರ್ಡಲ್ಲಿ ಇವಾಗ ಬೋರ್ ಕಾಮ ಇಕ್ಬಾಲ್ ಅಣ್ಣ ಸದಸ್ಯರಿದ್ದಾರೆ.
ಇಪ್ಪತ್ತ್ಮೂರನೇ ವಾರ್ಡಲ್ಲಿ.
ಅವ್ರ ಜೊತೆ ನಾವು ಗ- ಪೂಜೆಗೆ ಬಂದು ಇವತ್ತು ಸ್ಯಾಂಕ್ಷನ್ ಮಾಡಿದ್ದೀವಿ. ಅದರಲ್ಲಿ ಬೋರಿನ ಜೊತೆಗೆ ಮೋಟ್ರು ಎಲ್ಲ, ಪಂಪು, ಮೋಟ್ರು ಎಲ್ಲನೂ ಸ್ಯಾಂಕ್ಷನ್ ಆಗಿದೆ. ಇದರಲ್ಲಿ ಜ ಏನು ನಾಗರಿಕರಿಗೆ ಸದುಪಯೋಗ ಬಳಸ್ಕೊಳ್ಳಿ ಹಾಗೂ ಮ್- ನೀರನ್ನು ಮಿತವಾಗಿ ಬಳಸಿ, ಆದಷ್ಟು ನೀರನ್ನು ಸಂರಕ್ಷಣಾ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇಪ್ಪತ್ತ್ಮೂರನೇ ವಾರ್ಡಲ್ಲಿ ಬೋರ್ ಚಾಲನೆ ಚಾಲನೆ ಕೊಟ್ಟರು.
ಅಧ್ಯಕ್ಷರ ಕಡೆಯಿಂದನೂ ಕಾಸು ಇವ್ರ ಕಡೆಯಿಂದನೂ ಕಾಸು ಅಂತ ಕೇಳ್ತಾ ಇಲ್ಲ.
ನಗರೋತ್ಥಾನ ಅನುದಾನದಲ್ಲಿ ಸುಮಾರು ಎರಡು ಕೋಟಿ ಐವತ್ತೇಳು ಲಕ್ಷ ಅನುದಾನದಲ್ಲಿ ಸುಮಾರು ಮೂರು ಬೋರ್ ಪೆಂಡಿಂಗ್ ಇತ್ತು. ಆ ಮೂರು ಬೋರಲ್ಲಿ ಇವತ್ತು ಮೊದಲನೇದಾಗಿ ನಮ್ಮ ಇಪ್ಪತ್ತ್ಮೂರನೇ ವಾರ್ಡಿಗೆ ನೀರಿನ ಸಮಸ್ಯೆ ತುಂಬ ಇರೋದ್ರಿಂದ ಇಪ್ಪತ್ತ್ಮೂರನೇ ವಾರ್ಡಿಂದಾನೇ ಚಾಲನೆ ಕೊಡಬೇಕಂತೇಳಿ ಕೊಟ್ಟಿದ್ದಾರೆ. ಆ, ನೀರಿನ ಅಭಾವ ತುಂಬ ಇರೋದ್ರಿಂದ ಸಾಮಾನ್ಯ ಜನರು ನೂ- ನೀರನ್ನು ಆದಷ್ಟು ಕಡಿಮೆ ಬಳಸಿ ನೀರನ್ನು ಉಳಿತಾಯ ಮಾಡಬೇಕಂತ ಹೇಳ್ತಾ ಇದ್ದೀನಿ.